ಜೈಲಿನೊಳಗೆ ಎಸೆದ ಪೊಟ್ಟಣದಲ್ಲಿ ಚಾಪುಡಿ ಇತ್ತು ಎಂದು ಜೈಲಿನ ಅಧಿಕಾರಿಗಳು ಹೇಳಿಕೆ ನೀಡಿದ್ದಾರೆ. ಜೈಲಿನೊಳಗಿರುವ ಕೈದಿಗಳಿಗೆ ಚಾಪುಡಿ ನೀಡುವಷ್ಟು ಯೋಗ್ಯತೆ ರಾಜ್ಯ ಸರ್ಕಾರಕ್ಕೆ ಇಲ್ಲವೇ? ಜೈಲಿನೊಳಗೆ ಮಾದಕ ವಸ್ತುಗಳನ್ನು ಪೂರೈಕೆಯಾಗುತ್ತಿರುವುದು ಹೊಸ ವಿಷಯವಲ್ಲ. ಮಾದಕ ವಸ್ತುಗಳು ಎಲ್ಲಿಂದ ಹೇಗೆ ಪೂರೈಕೆ ಆಗುತ್ತಿದೆ ಎಂಬುದನ್ನು ಪತ್ತೆ ಮಾಡಬೇಕು ಎಂದು ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾ ಯುವ ಮೋರ್ಚಾ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ನಂದನ್ ಮಲ್ಯ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ನಗರದ ಜೈಲೊಳಗೆ ರಸ್ತೆಯಿಂದ ಪೊಟ್ಟಣ ಎಸೆತ ಪ್ರಕರಣದಲ್ಲಿ ಸಂಬಂಧಿಸಿ ಸಮಗ್ರ ತನಿಖೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದೇಶಿಸಬೇಕು ಎಂದು ಒತ್ತಾಯಿಸಿದರು.
ಮೊನ್ನೆ ಆದಿತ್ಯವಾರ ಮಂಗಳೂರಿನ ಸಬ್ ಜೈಲಲ್ಲಿ ನಡೆದಂಥ ಘಟನೆ ನಮ್ಗೆಲ್ಲರಿಗೂ ಗೊತ್ತಿದೆ. ನಮ್ಮ ಮಾಜಿ ಮೇಯರ್ಗಳಾದಂಥ ಕವಿತಾ ಸನಿಲ್ ಅವರು ತಮ್ಮ ಪರಿವಾರದ ಜೊತೆ ಹೋಗ್ಬೇಕಾದ್ರೆ ಇಬ್ರು ಯುವಕರು ಜೈಲಿನ ಒಳಗೆ ಎರಡು ಪೊಟ್ಟಣಗಳನ್ನು ಬಿಸಾಡ್ತಾರೆ. ಇವತ್ತಿನವರೆಗೆ ಆ ಪೊಟ್ಟಣದಲ್ಲಿ ಏನಿದೆ ಅಂತ ಹೇಳುವಂಥದ್ದು ಪೊಲೀಸ್ ಇಲಾಖೆಯಿಂದ ನಮ್ಗೆ ಯಾವುದೇ ರೀತಿಯ ಒಂದು ಸ್ಪಷ್ಟನೆ ಸಿಗಲಿಲ್ಲ. ಆ ಘಟನೆಯ ಬಗ್ಗೆ ಇನ್ನಷ್ಟು ಹೆಚ್ಚು ಮಾಹಿತಿಯನ್ನು ಕವಿತಾ ಸನಿಲ್ ಅವರು ಕೊಡ್ತಾರೆ. ಅದರಲ್ಲಿ ಮೊದಲನೇದಾಗಿ ಆ ಪೊಟ್ಟಣವನ್ನ ಬಿಸಾಕಿದಂತವ್ರು ಯಾರು, ಅದರಲ್ಲಿ ಏನು ವಸ್ತು ಇತ್ತು, ಅದನ್ನು ಕೋಆರ್ಡಿನೇಷನ್ ಯಾವ ರೀತಿಯಲ್ಲಿ ಮಾಡಿದ್ದಾರೆ, ಇದರ ಬಗ್ಗೆ ಹಲವಾರು ಸಂಶಯಗಳಿದ್ದಾವೆ. ಜೈಲರ ಹತ್ರ ಕೇಳಬೇಕಾದ್ರೆ ಅದರಲ್ಲಿ ಚಾಪುಡಿ ಇತ್ತಂತ ಹೇಳುವಂತ ಒಂದು ಮಾಹಿತಿಯನ್ನು ಕೊಡ್ತಾರೆ. ನಮ್ಮಲ್ಲೊಂದು ಪ್ರಶ್ನೆ ಇದೆ, karnataka ಸರ್ಕಾರಕ್ಕೆ ಅಪರಾಧಿಗಳು ಏನು ಜೈಲಲ್ಲಿದ್ದಾರೆ ಅವ್ರಿಗೆ ಕನಿಷ್ಠ ಒಂದು ಚಹಾ ಕೊಡುವಂತ ಒಂದು ಯೋಗ್ಯತೆ ಈ ಸರ್ಕಾರಕ್ಕೆ ಇದೆಯಾ ಇಲ್ವಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇವತ್ತು ಮೂಡ್ತಾ ಇದೆ. ಪರಿವರ್ತನೆಗಾಗಿ ಅಪರಾಧಿಗಳನ್ನ ನಾವು ಕೋರ್ಟಿನಿಂದ ಜೈಲಿಗೆ ಕಳಿಸ್ಕೊಡ್ತಾರೆ. ಆದ್ರೆ ಅಲ್ಲಿ ಇಂತಹ ಮಾದಕ ವಸ್ತುಗಳನ್ನು ಸಪ್ಲೈ ಮಾಡುವ ಮುಖಾಂತರ ಈ ಅಪರಾಧಿಗಳನ್ನ ಮೃಗಗಳಾಗಿ ಪರಿವರ್ತನೆ ಮಾಡುವಂತ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಒಟ್ಟಿನಲ್ಲಿ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ನಮ್ಗನ್ಸ್ತದೆ ಪೊಲೀಸ್ ಇಲಾಖೆಗೆ ಮುಕ್ತವಾಗಿ ಕೆಲಸ ಮಾಡುವಂತ ಒಂದು ಈ ಇಲಾಖೆಗೆ ಮುಕ್ತವಾಗಿ ಕೆಲಸ ಮಾಡುವಂತ ಒಂದು ಫ್ರೀಡಮ್ ಅನ್ನ ಈ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೈಸೂರಲ್ಲಿ ಮೈಸೂರಿನಲ್ಲಿ ಏನು ಗಲಭೆ ನಡೆದಿತ್ತು, ಪೊಲೀಸ್ ಇಲಾಖೆಗೆ ನುಗ್ಗಿ ಪೊಲೀಸರ ಮೇಲೆ ಹಲ್ಲೆ ಮಾಡುವಂತ ಒಂದು ಕೆಲಸ ನಡೀತದೆ. ಈ ಪ್ರತಿನವರೆಗೆ ಈ ಸರ್ಕಾರ ಬಂಧಿಸೋದಿಲ್ಲ. ಎಲ್ಲೋ ಈ ಸರ್ಕಾರ ಒಂದು ಕೋಮಿಗೆ ಸೀಮಿತವಾದಂತ ಒಂದು ಸರ್ಕಾರ ಇಲ್ಲ, ಒಂದು ಧರ್ಮಕ್ಕೆ ಸೀಮಿತವಾದಂತ ಸರ್ಕಾರ ಅಂತ ಹೇಳುವ ನಿಟ್ಟಿನಲ್ಲಿ ಈ ಸರ್ಕಾರ.
ಮಾಜಿ ಮೇಯರ್ ಕವಿತಾ ಸನಿಲ್ ಮಾತನಾಡಿ, ಪೊಲೀಸ್ ಭದ್ರತೆ ಇರುವ ಜೈಲಿನೊಳಗೆ ಪ್ಲಾಸ್ಟಿಕ್ ಕವರ್ನಲ್ಲಿ ಸುತ್ತಿದ ಪೊಟ್ಟಣ ಎಸೆದದ್ದು ಯಾರು ಎಂಬುದನ್ನು ಪತ್ತೆ ಮಾಡಬೇಕು. ಎಸೆದ ಪೊಟ್ಟಣವನ್ನು ಯಾರು ಹೆಕ್ಕಿದ್ದಾರೆ ಎಂಬುದನ್ನು ಜೈಲಿನ ಅಧಿಕಾರಿಗಳು ತಿಳಿಸಿದ್ದಾರೆ. ಆತನನ್ನು ವಿಚಾರ ಮಾಡಿದರೆ ಎಸೆದದ್ದು ಯಾರು ಎಂಬುದು ತಿಳಿಯಲಿದೆ. ಈ ಬಗ್ಗೆ ತನಿಖೆ ನಡೆಸಬೇಕು. ಚಾವಡಿಯನ್ನು ಜೈಲಿನ ಬಾಗಿಲಿನ ಮೂಲಕ ತೆರಳಿ ನೇರವಾಗಿ ನೀಡಬಹುದಿತ್ತು. ನಂಬರ್ ಪ್ಲೇಟ್ ಇಲ್ಲದ ದ್ವಿಚಕ್ರ ವಾಹನದ ಮೂಲಕ ಆಗಮಿಸಿ ಎಸೆಯುವ ಅಗತ್ಯವಿತ್ತೆ ಎಂದು ಪ್ರಶ್ನಿಸಿದರು.
ಗೊತ್ತಿರುವಂತಹ ಆ, ಭಾನುವಾರದ ದಿವಸ ಸರಿಸುಮಾರು ಮೂರು ಇಪ್ಪತ್ತೈದರಿಂದ ಮೂರುವರೆ ಸಮಯದ ಹೊತ್ತಿಗೆ ಆ, ನಾನು ಅಚಾನಕ್ಕಾಗಿ ಆ ರಸ್ತೆಯಿಂದ ಹೋಗ್ತಾ ಇರಬೇಕಾದ್ರೆ ಇಬ್ಬರು ದ್ವಿಚಕ್ರ ವಾಹನದಾರರು ಆ ಜೈಲ್ ರೋಡಿಂದ ಜೈಲಿನ ಕಂಪೌಂಡ್ನ ಒಳಗಡೆ ಎರಡು ಪೊಟ್ಟಣವನ್ನ ಬಿಸಾಡಿರುವಂಥದ್ದು ಬಹುಶಃ ತಮ್ಗೆ ಗೊತ್ತಿರುವಂಥದ್ದು. ಆದ್ರೆ ನಾವಿಲ್ಲಿ ಹೇಳುವಂಥದ್ದು ಇಷ್ಟೇ. ಯಾಕಂತ ಹೇಳಿದ್ರೆ ಕಳೆದ ಆ, ಬಹುಶಃ ನಾನು ಮಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಆಗಿದ್ದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಸೇಮ್ ಇದೇ ಇನ್ಸಿಡೆಂಟ್. ಅದೊಂದು ಇದು ಮೂರುವರೆಗಾದ್ರೆ ಬಹುಶಃ ಅದು ಎರಡೂವರೆ.
ಸರಿ ಆಯ್ತಲ್ಲ? ಸರಿ ಆಯ್ತಲ್ಲ?